ಹಾಯ್, ಹಲೋ, ನಮಸ್ತೆ. zee kannada news ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಮಾರ್ಟಿನ್ ಎಲ್ಲರೂ ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಂಥ ಆ ಸಿನಿಮಾ ಫೈನಲಿ ಇನ್ನೇನು ನಾವು ಗಂಟೆಗಳನ್ನು ಲೆಕ್ಕ ಹಾಕ್ಬೋದು ಅಥವಾ ದಿನಗಳನ್ನು ಕೂಡ ಲೆಕ್ಕ ಹಾಕಬಹುದು. ತುಂಬ ಹತ್ತಿರದಲ್ಲಿದ್ದೀವಿ. ಎಲ್ಲ ಅಭಿಮಾನಿಗಳಂತೂ ಹಬ್ಬ ನೋಡಲೇಬೇಕು ಅಂತ ನಿದ್ದೆ ಬಿಟ್ಟು ಕಾಯ್ತಾ ಇದ್ದಾರೆ. ಸೊ ಸರ್ ಕೂಡ ಅಷ್ಟೇ ಖುಷಿಯಲ್ಲಿದ್ದಾರೆ, ಫ್ಯಾನ್ಸ್ ಜೊತೆ first day first day first show ನೋಡಬೇಕು ಅಂತ ಹೇಳಿ. ಸೊ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಎಷ್ಟು ಖುಷಿಯಲ್ಲಿದ್ದಾರೆ, ಎಷ್ಟು ನಿರೀಕ್ಷೆಯಲ್ಲಿ ಅವ್ರು ಕಾಯ್ತಾ ಇದ್ದಾರೆ ಅಂತ. ಸರ್ ನಮಸ್ತೆ,
ನಮಸ್ತೆ ಮೇಡಮ್. ಹಾಯ್, ಸೂಪರ್ ಆಗಿದ್ದೀನಿ.
ಹೇಗಿದ್ದೀರಾ ಸರ್? ಸರ್, ಮಾರ್ಟಿನ್ ನಾವೆಲ್ಲರೂ ಕೂಡ ತುಂಬ ದಿನಗಳಿಂದ ಕಾದಂಥ ಸಿನಿಮಾ ಫೈನಲಿ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದಾವೆ, ಗಂಟೆಗಳನ್ನು ಕೂಡ ನಾವು ಲೆಕ್ಕ ಹಾಕಬಹುದು ಅಂತ ಅನಿಸುತ್ತೆ.
ಹ್ಞೂ
ನೀವು ಎಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ ಫ್ಯಾನ್ಸ್ ಜೊತೆ ಸಿನಿಮಾ ನೋಡೋದಕ್ಕೆ?
ಎಕ್ಸೈಟೆಡ್ ಆ್ಯಂಡ್ ಆಲ್ಸೋ ಎಕ್ಸಾಮ್ ಬರೆಯೋಕ್ಕೆ ಹೋದಾಗ ಯಾವ ಫೀಲ್ ಇರ್ತಿತ್ತು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ, ಸೊ ಆ ಫೀಲ್ ಇದೆ ಮೇಡಮ್.
ಹ್ಞೂ ಓಕೆ ಓಕೆ ಮಾರ್ಟಿನ್ ಅಂತ ಬಂದಾಗ ಬೆವರು ಅಷ್ಟೇ ಅಲ್ಲ, ರಕ್ತ ಕೂಡ ಹರಿದಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ.
ಎಕ್ಸೈಟೆಡ್.
ಸೊ ಈಗ ಫೈನಲ್ ಹಂತದಲ್ಲಿ ಇದ್ದೀರಾ, ಈಗ ಏನಾದರೂ ನೆನಪಾಗುತ್ತೆ ಸರ್ ಆ ಕಷ್ಟದ ದಿನಗಳು ಅಥವಾ ಶೂಟಿಂಗ್ ಟೈಮಲ್ಲಿ ಆದಂಥ ಕೆಲವು ವಿಚಾರಗಳು? ಆ ಸಾಂಗ್ ಸೂಪರ್ ಡೂಪರ್ ಹಿಟ್ ಆಯಿತು, ನೀವು ಆ ಟೈಮಲ್ಲಿ ಫ್ಲೈಟ್ ಇಶ್ಯೂ ಆದಂಥ ಸಂದರ್ಭದಲ್ಲೇ ಶೂಟ್ ಆದಂಥ ಸಾಂಗ್ ಅದು. ಈಗ ಏನಾದರೂ ಒಂದು ಒಳ್ಳೆ ಮೆಮೊರಿ ಎಲ್ಲೋ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಅಂತ.
ಕಷ್ಟದ ದಿನಗಳು ಅಂತ ಬಂದರೆ ಇನ್ನೂ ನಡೀತಾನೆ ಇದೆ.
ಹ್ಞೂ
ಜೆನ್ಯೂನಾಗಿ ಹೇಳಬೇಕು ಅಂದರೆ ಅಕ್ಟೋಬರ್ ಲೆವೆಂತ್ ಮೇಲೆ ರಿಲೀಫ್ ಆಗುತ್ತೆ ಮೇಡಮ್, ಡೆಫಿನೆಟ್ಲಿ.
ಓಕೆ, ಎಲ್ಲೋ ಕೇಳ್ಪಟ್ವಿ, ಗೊತ್ತಿಲ್ಲ ಸರ್, ಎ ಪಿ ಅರ್ಜುನ್ ಅವರು ಯಾವುದಕ್ಕೂ ಇನ್ವಾಲ್ವ್ ಆಗ್ತಾ ಇಲ್ಲ ಅಂತ ಕೇಳ್ಪಟ್ವಿ ಮಾಹಿತಿ, ಹೌದಾ?
ಅದನ್ನು ಎ ಪಿ ಅರ್ಜುನ್ ಅವ್ರ ಹತ್ರನೇ ಕೇಳಬೇಕು ಮೇಡಮ್.
ಅಲ್ಲ, ಅದು ನಿಮ್ಗೆ ಗೊತ್ತಿರುತ್ತಲ್ಲ ಸರ್, ಒಳಗಿರೋದು
ಇಲ್ಲ ಮೇಡಮ್, ನನಗೆ ಗೊತ್ತಿಲ್ಲ.
ಏನು ರಿಯಾಕ್ಟ್ ಮಾಡಲ್ಲ. ಸೊ ಇದರೆಲ್ಲ ಆನ್ಸರ್ ಸಿಕ್ತು ನಮಗೆ ಹಾಗಾದರೆ.
ಇಲ್ಲ ಮೇಡಮ್,
ಸರ್, ಹನ್ನೊಂದಕ್ಕೆ ಈಗ ತುಂಬ ಜನ, ಈಗ ನಿನ್ನೆ ಮೊನ್ನೆ ಕೂಡ ನಾವೇನೋ ಹೊರಗಡೆ ಹೋದಂಥ ಸಂದರ್ಭದಲ್ಲೂ ಕೂಡ ಇಲ್ಲ, ಏ ರಿಲೀಸ್ ಕಷ್ಟ ಇದೆ, ಅವರು ಹನ್ನೊಂದಕ್ಕೆ ಬರೋದಿಲ್ಲ, ಮುಂದೆ ಹೋಗ್ಬೋದು ಮುಂದೆ ಹೋಗ್ಬೋದು ಅಂತ ಹೇಳ್ತಾ ಇದ್ರು. ಸೊ ಫೈನಲಿ ಇವತ್ತು ನಮಗೆ ಫುಲ್ ನಿಮ್ಮನ್ನು ಮಾತಾಡ್ಸಿದ ಮೇಲೆ ಗೊತ್ತಾಯಿತು ಬರ್ತಾ ಇದ್ದೀರಾ ಹನ್ನೊಂದಕ್ಕೆ ಅಂತ ಹೇಳಿ. ಈ ಥರ ಸುಮ್ಮನೆ ಗಾಸಿಪ್ ಮಾಡೋರ್ಗೆ ಏನು ಹೇಳ್ತೀರಾ ಅಂತ?
ಅಕ್ಟೋಬರ್ ಹನ್ನೊಂದು ಬಂದು ಫಿಲಮ್ ನೋಡಿ ಅಂತ ಕೇಳ್ಕೊತೀನಿ.
ಒನ್ ವರ್ಡ್ ಆನ್ಸರು.
ಇನ್ನೇನು ಹೇಳಿದೆ ಮೇಡಮ್,
ಯಾಕೆ ಈ ಥರ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್, ಸುಮ್ಮನೆ ಸುಖ ಸುಮ್ಮನೆ?
ಸುಮ್ಮನೆ ಮಾಡ್ತಾರೆ ಮೇಡಮ್, ಏನು ಮಾಡೋಕ್ಕಾಗಲ್ಲ. I am used to it, don't worry. ಪೊಗರಿಗೂ ಹಿಂಗೆ ಅಂತಿದ್ರು, ಸೊ ಈಗ ಮಾರ್ಟಿನ್ಗೂ ಹಿಂಗೆ ಅಂತಿದ್ರೆ.
ಹ್ಞೂ ಹ್ಞೂ
ಅಕ್ಟೋಬರ್ ಲೆವೆಂತ್ ಸಿನಿಮಾ ನೋಡ್ತಾರೆ ಮೇಡಮ್ ಎಲ್ಲರೂ.
ಓಕೆ, ಮತ್ತು ಬಿಸ್ನೆಸ್ ಆಗಿಲ್ಲ, ಸ್ವಲ್ಪ ಹಣಕಾಸಿನ ಸಮಸ್ಯೆ ಇದೆ, ಈ ಥರದ್ದೆಲ್ಲವೂ ಕೂಡ ಚರ್ಚೆ ನಡೆಯುತ್ತೆ. ಸೊ ನೀವು ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ಯಾರೋ ಚರ್ಚೆ ಮಾಡೋದು ಬದಲು ನೀವು ಆನ್ಸರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಉದ್ದೇಶ. ಹೌದಾ ಸರ್, ಎಕನಾಮಿಕಲಿ ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಪ್ರೊಡ್ಯೂಸರ್ ಫುಲ್ ಕಂಪ್ಲೀಟ್ ಲಾಸ್ ಆಗಿದ್ದಾರೆ ಅಂತ ಹೇಳ್ತಾರೆ, ಧ್ರುವ ಅವರೇ ಫುಲ್ ಅದನ್ನು ಟೇಕ್ ಕೇರ್ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಉತ್ತರ ಕೊಟ್ಬಿಡಿ ಸರ್ ಪ್ಲೀಸ್.
ಸಿ, ಅದೆಲ್ಲ ಅಂತಾರೆ ಅಂತಾರೆ ಅನ್ನಲ್ಲ, ಅದೆಲ್ಲ ಸುಳ್ಳು.
ಹ್ಞೂ
ಪ್ರೊಡ್ಯೂಸರ್ಸ್ ಶಕ್ತಿ ಮೀರಿ ಎಲ್ಲ ಮಾಡಿದ್ದಾರೆ.
ಹ್ಞೂ
ಆ್ಯಂಡ್ ಆಲ್ಸೋ ಬಿಸ್ನೆಸ್ ವೈಸ್ ಬಂದರೆ ಅವ್ರಿಗೆ ಆಲ್ಮೋಸ್ಟ್ ಇನ್ವೆಸ್ಟ್ಮೆಂಟ್ ದುಡ್ಡು ಆಲ್ಮೋಸ್ಟ್ ಕವರ್ ಆಗೋಗಿದೆ ಇನ್ನು ಬಿಫೋರ್ ರಿಲೀಸೆ.
ಹ್ಞೂ
ಇದು ನಾನು ಹೇಳೋದಕ್ಕಿಂತ ಪ್ರೊಡ್ಯೂಸರ್ ಹೇಳಿದ್ರೇ ಇನ್ನೂ ಚಂದ. And it is all rumour.
Super sir. Birthday ಏನೋ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಥವಾ ಹೊರಗಡೆ ಮಾಡ್ತೀರಾ ಅಂತ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರೆ, ಅಥವಾ ಅಭಿಮಾನಿಗಳು ಇಲ್ಲಿ ಬರೋರು ಇರ್ತಾರೆ ಸಾಕಷ್ಟು ಸಂಖ್ಯೆಯಲ್ಲಿ, ಏನು ಹೇಳ್ತೀರಾ ಅಂತ ಹೇಳಿ.
ಅದು ಇನ್ ಟೂ ಡೇ ಟೂ ಡೇಸಲ್ಲಿ ಗೊತ್ತಾಗುತ್ತೆ.
ದಾವಣಗೆರೆ ಹೋಗ್ತೀರಾ ಅಂತ?
ಯಾಕೆಂದರೆ ಪ್ರೀ ರಿಲೀಸ್ ಇವೆಂಟ್ದು ಇವತ್ತು ಕನ್ಫರ್ಮ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದಾದಮೇಲೆ ಗೊತ್ತಾಗುತ್ತೆ madam. Pre release event fifth or eighth ಇರುತ್ತೆ, ಕನ್ಫರ್ಮೇಷನ್ ಕೊಟ್ಬಿಡ್ತೀವಿ.
ಹ್ಞೂ ಮತ್ತು ಸೆಕೆಂಡ್ಗೆ ಒಂದು ಹಾಡೇನೋ ರಿಲೀಸ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ ಅಂತ ಏನೋ ಕೇಳ್ಪಟ್ವಿ, ಹೌದಾ ಸರ್?
ಸೆಕೆಂಡು ಇಲ್ಲ ಮೇಡಮ್, ಯಾಕೆಂದರೆ ನಾನು ಇರಲ್ಲ, ನನ್ನ ಮಗಳು ಬರ್ಡೇ.
ಹ್ಞೂ ಏನು ಪ್ಲ್ಯಾನ್ ಇದೆ sir?
So it it might be first or third, ಹೇಳ್ತೀನಿ ಮೇಡಮ್.
ಹ್ಞೂ ಓಕೆ, ಮಗಳ ಬರ್ತ್ಡೇಗೆ ಏನು ಪ್ಲ್ಯಾನ್ಸ್ ಸರ್? ಅದನ್ನು ಹೇಳಲ್ಲ, ರಿವೀಲ್ ಮಾಡಲ್ಲ ಅಂತ ಹೇಳಿ.
ಏನು ಮಗ್ ಮಗಳ ಬರ್ಡೇಗೆ ಏನು ಕೇಕ್ ಕಟ್ ಮಾಡ್ತೀವಿ, ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹ್ಞೂ ಓಕೆ ಸರ್, ಪ್ರತಿ ವರ್ಷ ಕೂಡ ಹುಟ್ಟುಹಬ್ಬ ಅಂತ ಬಂದಾಗ ದೂರದ ಊರುಗಳಿಂದ ಅಭಿಮಾನಿಗಳು ಬರ್ತಾರೆ. ನಾವು ಕೂಡ ಗಮನಿಸ್ತಾ ಇದ್ವಿ, ಇವತ್ತು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ, ಕ್ಯೂ ನಿಲ್ತಾರೆ, ಕಾಯ್ತಾರೆ, ಫೋಟೋಗಳು ತಗೊಂಡು ಹೋಗ್ತಾರೆ. ಅದು ಕಡಿಮೆನೇ ಆಗ್ತಾ ಇಲ್ಲ, ಜಾಸ್ತಿನೇ ಆಗ್ತಾ ಇದೆ ಆ ಅಭಿಮಾನಿಗಳ ಸಂಖ್ಯೆ ಅಂತೂ. ಅಬ್ ಇಷ್ಟು ಪ್ರೀತಿ ಕೊಡುವಂಥ ಅಭಿಮಾನಿಗಳಿಗೆ ಎಲ್ಲೆಲ್ಲೋ ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡ್ಬರ್ತಾರೆ. ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಇಲ್ಲ ಮೇಡಮ್, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಮಗೆ ತುಂಬಾ ಖುಷಿಯಾಗುತ್ತೆ. ಯಾವಾಗ್ಲೂ ಆ ಬಂದು ಆಶೀರ್ವಾದ ಮಾಡ್ತಾರಲ್ಲ, ಮನಸಾರೆ ಬಂದು ಅವ್ರು ಟೈಮ್ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡ್ತಾರಲ್ಲ, ತುಂಬಾ ಖುಷಿಯಾಗುತ್ತೆ.
ಹ್ಞೂ
ಎಸ್ಪೆಷಲಿ ಮಕ್ಕಳನ್ನ ಕರ್ಕೊಂಬಂದಾಗ I feel nice, I feel special.
ಹ್ಞೂ
So ಅವ್ರಿಗೆ ಯಾವ ರೀತಿ ಫೀಲ್ ಆಗುತ್ತೋ ಗೊತ್ತಿಲ್ಲ.
ಹ್ಞೂ
I ರಿ I feel I am very lucky to have I mean ನನ್ನ ವಿ ಐ ಪಿಸ್ನ.
ಓಕೆ, ಸಾಂಗ್ ಅಂತೂ ತುಂಬ ಹಿಟ್ ಆಯ್ತು ಸರ್. ಎಲ್ಲೇ ಹೋಗಲಿ ಆ ಸಾಂಗ್ ಇದ್ದೇ ಇರುತ್ತೆ. ಒಳ್ಳೆ ರೀಲ್ಸ್ ಕೂಡ ಆಗಿದ್ದಾವೆ, ಎಲ್ಲರೂ ತುಂಬ ಜನ ರೀಲ್ಸ್ ಮಾಡಿದ್ದಾರೆ. ಈಗ ರೀಲ್ಸ್ ಮಾಡಿದ್ರೇ ಟ್ರೆಂಡ್ ಅಂತ ಕ್ರಿಯೇಟ್ ಆಗಿಬಿಟ್ಟಿದೆ. ಸೊ ಅದನ್ನು ಆ ಖುಷಿಯನ್ನು ಯಾವ ಥರ ವ್ಯಕ್ತಪಡಿಸ್ತೀರಾ ಅಂತ ಹೇಳಿ.
ಅದೇ ಜೀವನೇನೆ ಸಾಂಗು ತುಂಬ ಜನ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆಲ್ಲ ಯೂಸ್ ಮಾಡ್ತಾಯಿದ್ದಾರೆ.
ಹ್ಞೂ
ಖುಷಿಯಾಗತ್ತೆ ಮೇಡಮ್. ತುಂಬ ಜನ
ಹ್ಞೂ
ಯೂಸ್ ಮಾಡ್ತಾರೆ. ತಮಿಳಲ್ಲಿ, ತೆಲುಗು ಎಲ್ಲ ಟ್ರೆಂಡಿಂಗ್ ಇದೆ.
ಹ್ಞೂ
So it is a good sign.
Okay, Parents ಎಷ್ಟು ಖುಷಿಯಿಂದ ಕಾಯ್ತಾ ಇದ್ದಾರೆ ಸರ್ ಮಾರ್ಟಿನ್ ಬಗ್ಗೆ? ಅಪ್ಪ ಏನು ಮಾತಾಡ್ತಾರೆ, ಅಮ್ಮ ಏನು ಮಾತಾಡ್ತಾರೆ?
ಅವ್ರಿಗೆ ಪ್ರತಿ ಸಿನಿಮಾನೂ ಅವ್ರಿಗೆ ಖುಷಿನೇ ಅಲ್ವಾ?
ಬಟ್ ಬಟ್ ಇದು ತುಂಬ ದೊಡ್ಡ ಬಜೆಟ್, ಪ್ಯಾನ್ ಇಂಡಿಯಾ ಸಿನಿಮಾ ಹಾಗೆ.
ತಮ್ಮ ಅವ್ರಿಗೆ ಅದೆಲ್ಲ ಕೌಂಟ್ ಆಗಲ್ಲ. ದೊಡ್ಡ ಬಡ್ಜೆಟ್ಟು, ಪ್ಯಾನ್ ಇಂಡಿಯಾ ಅದೆಲ್ಲ ಕೌಂಟ್ ಆಗಲ್ಲ.
ಹ್ಞೂ
ಅಲ್ಟಿಮೇಟಾಗಿ ಅವ್ರಿಗೆ ಏ ಅದು ನನ್ನ ಮಗ, ನನ್ನ ಮಗನ ಸಿನಿಮಾ ಬರ್ತಾಯಿದೆ, ಈ ಥರ ಖುಷಿ ಪಡ್ತಾರೆ.
ಹ್ಞೂ ಓಕೆ, ಮಗಳ ಜೊತೆ ಕೂಡ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರಿ ನೀವು. ಸೊ ಇದ್ರ ಬಗ್ಗೆ ಈಗ ಈಗ ಕರ್ಕೊಂಬರ್ತೀರಾ ಹೇಗೆ?
ನನ್ನ ನನ್ನ ಮಗಳು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹ್ಞೂ ಹ್ಞೂ
ಸೊ ಆನ್ ಸ್ಕ್ರೀನಲ್ಲೂ ಅವ್ರ ತಂದೆನೇ ಹೀರೋ, <laughs> ಆಫ್ ಸ್ಕ್ರೀನಲ್ಲಿ ಪ್ರತಿಯೊಬ್ಬರು ಮಕ್ಳಿಗೂ ಅವ್ರ ತಂದೆನೇ ಹೀರೋ.
ಹ್ಞೂ ಹ್ಞೂ
ಸೊ ನನ್ನ ಮಗಳ ಲೈಫಲ್ಲಿ ನಾನು ಎರಡೆರಡು ಕಡೆ ಹೀರೋ ಆಗೋ ಚಾನ್ಸ್ ಸಿಕ್ಕಿದೆ. So I am very happy.
ಹ್ಞೂ Okay sir, finally ಹನ್ನೊಂದಕ್ಕೆ ಬರ್ತಾ ಇದೆ ಬರ್ತಾ ಇದ್ದೀರಾ. ನಿಮ್ಮ ಅಭಿಮಾನಿಗಳಿಗೆ ಆ್ಯಂಡ್ ಸಿನಿಮಾ ರಸಿಕರಿಗೆ ನಿಮ್ಮ ಕಡೆಯಿಂದ ನಾವು ಹನ್ನೊಂದಕ್ಕೆ ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ಎಲ್ಲಿ ಬರಲ್ಲ ಅಂತ ನೀವು ಮಾತಾಡಬೇಡಿ ಅಂತ ಹೇಳೋದಾದರೆ ಏನು ಹೇಳ್ತೀರಾ?
ಅಕ್ಟೋಬರ್ ಹನ್ನೊಂದನೇ ತಾರೀಕು ಎಲ್ಲ kannada ಕಲಾಭಿಮಾನಿಗಳು ಬಂದು ಮಾರ್ಟಿನ್ ಚಿತ್ರನ ನೋಡಿ ಆಶೀರ್ವಾದ ಮಾಡಿ, ಫ್ಯಾಮಿಲಿ ಜೊತೆ ಬನ್ನಿ. Love you all. Expect expect ಮಾಡ್ತಾ ಇರ್ತೀನಿ ನಿಮ್ಗಳ್ನೆಲ್ಲ. Thank you so much. Jaya Anjaneya.
Sir, ಮತ್ತೊಂದು, ನಿಮ್ಮ ಮೆಹ್ತಾ ಅವರು ಹೇಳ್ತಾ ಇದ್ರು ನಿಮ್ಮಲ್ಲೊಬ್ಬ ಡೈರೆಕ್ಟರ್ ಇದ್ದಾರೆ ಅಂತ ಹೇಳಿ, ಅದ್ಭುತವಾದ ಡೈರೆಕ್ಟರ್ ಇದ್ದಾರೆ ಅಂತ. ಮುಂದಿನ ದಿನಗಳಲ್ಲಿ ಏನಾದರೂ ಡೈರೆಕ್ಷನ್ ಪ್ಲ್ಯಾನ್ ಏನಾದ್ರು ಇದೆಯಾ ಮಾಡಬೇಕು ಅಂತ ಹೇಳಿ ಅಂತ ಹೇಳಿ ಮಾಡೋದಾದ್ರೆ ಯಾರಿಗೆ ಮಾಡ್ತೀರಾ ಅಂತ ನಿಮಗೆ?
ಅಯ್ಯಯ್ಯೋ, ಇನ್ನೂ ಅದೆಲ್ಲ ಪ್ಲ್ಯಾನ್ ಮಾಡಿಲ್ಲ ಮೇಡಮ್. ಮಾಡಿದ್ರೆ ನಾನು ಓನ್ ಓನ್ ಬ್ಯಾನರಲ್ಲಿ ಮಾಡ್ಕೊತೀನಿ.
Yes sir, thank you.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.